ನಮಸ್ಕಾರ ವೀಕ್ಷಕರೇ, ಇವತ್ತು ಸಹ ನಾವೊಂದು ಚಿಕ್ಕ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಇವತ್ತಿನ ಮಾಹಿತಿ ಏನಂತಂದರೆ, ಪ್ರಪಂಚದಲ್ಲಿ ಅತಿ ದೊಡ್ಡ ಜೀವಂತ ಪ್ರಾಣಿಯಾದಂತಹ ನೀಲ ತಿಮಿಂಗಿಲನ ಬಗ್ಗೆ ಒಂದು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ಒಂದು ನೀಲ ತಿಮಿಂಗಲ ಸಮುದ್ರದಲ್ಲಿ ವಾಸಿಸುವಂತಹ ಸಸ್ತನಿ. ಈ ಒಂದು ನೀಲ ತಿಮಿಂಗಿಲವು ಸುಮಾರು ಒಂದು ಇಪ್ಪತ್ತು ಆನೆಗಳ ತೂಕದಷ್ಟು ಭಾರವನ್ನು ಹೊಂದಿರುತ್ತದೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಈ ಒಂದು ನೀಲ ತಿಮಿಂಗಿಲನ ಜಠರವು ಸುಮಾರು ಎರಡೂವರೆ ಟನ್ನಿನಷ್ಟು ಆಹಾರವನ್ನು ಹಿಡಿಸುವಂಥ ಶಕ್ತಿಯನ್ನು ಹೊಂದಿರ್ತದೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಈ ಒಂದು ನೀಲ ತಿಮಿಂಗಿಲ ಮರಿ ಏನಿರ್ತದೆ, ಹುಟ್ಟಿದಂಥ ಮಗು ಏನಿರ್ತದೆ, ಅದು ಸುಮಾರು ಮೂರು ಸಾವಿರ ಕಿಲೋಗ್ರಾಮ್ಗಳಷ್ಟು ತೂಕವನ್ನು ಹೊಂದಿರ್ತದೆ ಅಂತ ಹೇಳ್ತಾರೆ. ಆದರೂ ಸಹ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಈ ಒಂದು ನೀಲ ತಿಮಿಂಗಿಲ ಸೌಮ್ಯವಾದಂತಹ ಸಾಧು ಪ್ರಾಣಿ. ಈ ಒಂದು ಪ್ರಾಣಿ ಆಹಾರ ಬೇಕೆನಿಸಿದಾಗ ತನ್ನ ಒಂದು ಬಾಯನ್ನು ತೆರೆದುಕೊಂಡಾಗ ಬಹಳಷ್ಟು ಸೀಗಡಿಗಳಂಥ ಸಣ್ಣ ಪ್ರಾಣಿಗಳನ್ನು ಒಂದೇ ಸಲ ನುಂಗಿ ಬಿಡುತ್ತೆ. ಅದರ ಜೊತೆಗೆ ನೀರನ್ನು ಸಹ ನುಂಗಿಬಿಡುತ್ತೆ. ಆ ಒಂದು ನೀರನ್ನು ತನ್ನ ಕಿವಿರುಗಳ ಮೂಲಕ ಹೊರ ಹಾಕುತ್ತೆ. ಉಳಿದಂಥ ಪ್ರಾಣಿಗಳನ್ನು ತನ್ನ ಆಹಾರವಾಗಿ ಸೇವನೆಯನ್ನು ಮಾಡಿಕೊಳ್ಳುತ್ತೆ. ಈ ಹಿಂದೆ ಹಿಂದಿನ ಕಾಲದಲ್ಲಿ ಈ ಮಾಂಸಕ್ಕೋಸ್ಕರ ಈ ಒಂದು ಸಾಧು ಪ್ರಾಣಿಯಾದಂಥ ನೀಲ ತಿಮಿಂಗಿಲನ ಹತ್ಯೆಗೈತಾ ಇದ್ದರು. ಈ ಒಂದು ನೀಲ ತಿಮಿಂಗಿಲವು ಈಗ ಸದ್ಯಕ್ಕೆ ಅಳಿವಿನಂಚಲ್ಲಿರ್ತಕ್ಕಂಥ ಪ್ರಾಣಿಯಾಗಿದೆ ಅಂತಂದು ಹೇಳಲಿಕ್ಕೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದೇ ರೀತಿ ಹೆಚ್ಚಿದ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.